ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ ಎಂ ಎ ಆಚಾರ್ಯ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡುತ್ತಾ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ.
ಕುಂಭರಾಶಿಯವರು ಅವರು ಯಾವ ರೀತಿ ಇರಬೇಕು ಈ ವರ್ಷ, ಈ ಭವಿಷ್ಯವನ್ನು ನುಡಿಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ ಗುರುಗಳೇ.
ಓಂ ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಮಭಾಜಂ ರವಿಪುತ್ರಮಿಮಾಗಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಶಂ ಶನೈಶ್ಚರಾಯ ಶಂ ಶನೈಶ್ಚರಾಯ ನಮಃ. ಈ ದಿನ ಕುಂಭರಾಶಿ, ಕುಂಭರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಯಾವ ರೀತಿ ಗುರುಗಳೇ? ಇಲ್ಲಿ ಮಕರ ಕುಂಭಕ್ಕೆ ಶನಿದೇವರೇ ಅಧಿಪತಿ. ಈ ಶನಿದೇವರು ಅಂದ್ರೆ ಏನು? ಶನಿದೇವರಿಗೆ ಯಾವ ರೀತಿ ನಾವು ಆನೆಸ್ಟ್ ಇರಬೇಕಂತ ಮಕರ ರಾಶಿಯಲ್ಲೇ ಹೇಳಿದ್ವಿ ನಾವು. ಅದನ್ನು ನೋಡಿಕೊಂಡು ಇದನ್ನು ನೋಡಿದರೆ ತುಂಬ ಉತ್ತಮ. ಇಲ್ಲಿ ಕುಂಭರಾಶಿ ಅಂದರೆ ಗೋಚಾರದಲ್ಲಿ ಲಾಭಸ್ಥಾನ. ನೋಡಿ, ಇವರು ಕುಂಭರಾಶಿಯವರು ಭಾಳ ಮುಂದಿನ ಫ್ಯೂಚರ್ ಬಗ್ಗೆ ತುಂಬ ಆಸೆಗಳನ್ನು ಉಳ್ಳವರು ಅಂತ. ಹನ್ನೊಂದನೇ ಮನೆ ಅಂದರೆ ಬರೀ ಲಾಭ, ಲಾಭಕ್ಕೆ ಮತ್ತು ಹಿಂದಿನ ಜನ್ಮದಲ್ಲಿ ಮಾಡಿ ಪುಣ್ಯಕ್ಕೆ ಈ ಜನ್ಮದಲ್ಲಿ ಪಡಂಥ ಲಾಭಗಳು ಶನೇಶ್ವರನೇ ಆಗಿರ್ತಾನೆ. ಶನೇಶ್ವರರು ಹಿಂದಿನ ಕರ್ಮಾನುಸಾರ ಈ ಜನ್ಮದಲ್ಲಿ ನಮಗೆ ಲಾಭ ಕೊಡೋನು ಅಂತ. ಹಿಂದಿನ ಜನ್ಮ ಅಂದ್ರೆ ಏನು? ಹಿಂದಿನ ಜನ್ಮದಲ್ಲಿ ಏನಾದರೂ ನಾವು ಸಮಸ್ಯೆ ಇದ್ದರೆ ಆ ಸಮಸ್ಯೆ ತಕ್ಕನಾಗಿ ಈ ಜನ್ಮದಲ್ಲಿ ಆ ಶನೇಶ್ವರರು ಬಂದು ಕುಂತಿರ್ತಾರೆ. ಅದೇ ರಾಶಿಯವರಾಗಿರ್ತಾರೆ. ನೋಡಿ, ಕುಂಭರಾಶಿಯವರಿಗೆ ಅದೃಷ್ಟ ಯೋಗಗಳು ಯಾವ ರೀತಿ ಇದೆ ಅನ್ನೋದನ್ನು ತಿಳಿತಾ ಹೋಗೋಣ. ಈಗ ಕುಂಭರಾಶಿಗೆ ಕಡೆ ಹಂತದ ಸಾಡೆ ಸಾತಿ ಇದೆ. ಕುಂಭರಾಶಿ ಸಾಡೆ ಸಾತು ಸಾಡೆ ಸಾತು ಅಂತೇವೆ. ಏನಿದು ಅಂದರೆ ಮಕರ ರಾಶಿಯಲ್ಲಿದ್ದಾಗ ಎರಡೂವರೆ, ಕುಂಭದಲ್ಲಿದ್ದರೆ ಎರಡೂವರೆ, ಮೀನದಕ್ಕೆ ಹೋಗಿದ್ರೆ ಎರಡೂವರೆ, ಎರಡೂವರೆ ಎರಡೂವರೆ ಏಳುವರೆ, ಇದೇ ಸಾಡೆ ಸಾತ್ ಹಿಂದಿಯಲ್ಲಿ. ಇದು ಮನುಷ್ಯನ ರಿನ್ವಾಲ್ವ್ ಮಾಡಿ ಹೋಗೋದಂತ. ಈಗ ಇವ್ರಿಗೇನು ಕಷ್ಟ ಪಷ್ಟ ನಷ್ಟಗಳು ಎಲ್ಲ ಬಂದು ಹೋಗಿದೆ. ಈಗ ಕಡೆಯ ಸಮಯದಲ್ಲಿ ಅವರ ಕರ್ಮಾನುಸಾರ ಶನೇಶ್ವರರು ಲಾಭ ಕೊಟ್ಟು ಹೋಗೋಂಥ ಸಮಯ ಬಂದಿದೆ, ನಿಮಗೆ ಅದೃಷ್ಟ ಲಾಭವನ್ನು ಕೊಡೋಂಥ ಸಮಯ ಬಂದಿದೆ ಅಂತ ಅನ್ಕೋಬೇಕು ನಾವು. ಲಗ್ನಾಧಿಪತಿ ಶನಿ ಧನಸ್ಥಾನದಲ್ಲಿದ್ದರೆ ಕುಂಭರಾಶಿಯವರು ಮಾತೆ ಮೃತ್ಯು ಮಾತೆ ಶತ್ರು. ನಿಮ್ಮ ಲಗ್ನಾಧಿಪತಿ ಧನಸ್ಥಾನದಲ್ಲಿ ಮಾರಕನಾಗಿ ಕುತ್ಕೊಂಡಿದ್ದಾನೆ. ಮಾತು ಎಷ್ಟು ಕಂಟ್ರೋಲ್ ಇರುತ್ತಾ ನಿಮ್ಮ ಜೀವನ, ನಿಮ್ಮ ಬದುಕು ಅಷ್ಟೇ ಕಂಟ್ರೋಲ್ ಆಗಿರುತ್ತೆ ಅಂತ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಆದರೆ ಅದೃಷ್ಟ ಯೋಗ ಹೆಂಗಿದೆ, ಯಾರು ಅದೃಷ್ಟ ಕೊಡೋರು ಅಂತ ಹೋದರೆ ಬುಧಗ್ರಹ ಪಂಚಮಾಧಿಪತಿ ಬುಧ ನಿಮಗೆ ಎಲ್ಲಿದ್ದಾರೆ? ಲಾಭಸ್ಥಾನದಲ್ಲಿದ್ದಾರೆ. ನಿಮಗೆ ಮಕ್ಕಳಿದ್ದ ನಿಮ್ಮ ಅದೃಷ್ಟ, ನಿಮ್ಮ ಪೂರ್ವ ಪುಣ್ಯ ಯೋಗದಿಂದ ನಿಮಗೆ ಅದೃಷ್ಟ ಯೋಗಗಳು ಬರೋಂಥದ್ದು. ಮತ್ತು ಪಂಚಮದಲ್ಲಿ ಗುರು ಇರೋದು ಅಂದರೆ ಸಂತಾನ ಯಾರಿಗಿಲ್ಲ, ಐದು ವರ್ಷ ಆಯಿತು, ಆರು ವರ್ಷ ಆಯಿತು, ಗುರುಗಳೇ ಸಂತಾನ ಆಗ್ತಾ ಇಲ್ಲ. ನೋಡಿ, ಪಂಚಮದಲ್ಲಿ ಗುರು ಸಂತಾನ ಯೋಗ. ಆದರೆ ಕ ಪಂಚಮಕ್ಕೆ ಪಂಚಮಾಧಿಪತಿ ಬಂದರೆ ಕಾರಕೋ ಭಾವನಾಶಯ ಅಂತೀವಿ. ಆದರೂ ಅಲ್ಲಿ ಗೋಚಾರದಲ್ಲಿ ಆ ರೀತಿ ಬರಲ್ಲ. ಅಲ್ಲಿ ಗುರು ಪಂಚಮಕ್ಕೆ ಲಾಭ ಕೊಡೋದು ಲಗ್ನ ದೃಷ್ಟಿಯಲ್ಲಿರೋದು. ಒಂಬತ್ತನೇ ದೃಷ್ಟಿಯಿಂದ ಗುರು ವಿಶೇಷವಾಗಿ ನೋಡ್ತಾ ಇದ್ದಾನೆ ನಿಮ್ಮನ್ನೇ. ಆದ್ದರಿಂದ ವಿಶೇಷ ದೃಷ್ಟಿಯಿಂದ ನಿಮಗೆ ಸಂತಾನ ಯೋಗ ಪ್ರಾಪ್ತಿಯಾಗುತ್ತದೆ. ನೀವೇನಾದ್ರು ಬಾಳಸಿಂದ ಮಕ್ಕಳು ಇಲ್ಲ, ನಮಗೆ ಸಂತಾನ ಯೋಗ ಇಲ್ಲ ಗುರುಗಳೇ ಅನ್ನೋರು ಕುಂಭರಾಶಿಯವರು ಈ ವರ್ಷ ಫಲ ಪಡಿಬೋದು. ಅದು ಎಷ್ಟರವರೆಗೂ ಮೇವರೆಗೂ ಮಾಡ್ಕೋಬೋದು, ಅನುಕೂಲತೆ ಇದೆ. ಮತ್ತು ಇದೇ ರೀತಿ ಬೇರೆ ಗ್ರಹಗಳು ತಿಳಿತಾ ಹೋಗೋಣ. ನಿಮಗೆ ಯಾರಾದರೂ ಶತ್ರುಗಳು ಇದ್ದರೆ, ಯಾರಾದರೆ ಆರನೇ ಅಧಿಪತಿ ಚಂದ್ರನೇ ಆಗಿರ್ತಾನೆ. ಚಂದ್ರ ಅಂದರೆ ಮಾತೃಕಾರಕ. ನಮಗೆ ತಾಯಿ ಸಮಾನರೊಂದಿಗೆ ವಾದ ವಿವಾದ ಶತ್ರುತ್ವ ಬೇಡ. ಯಾವತ್ತಿದ್ರೂ ಇದು ಮೈಂಡಲ್ಲಿ ಫಿಕ್ಸ್ ಇಟ್ಕೋಬೇಕು. ನಿಮಗೆ ಆರು ಎಂಟರ ಅಧಿಪತಿ ರಾಶಿ ಪ್ರಕಾರ ತಿಳ್ಕೊಂಡಿದ್ದೇ ಆದರೆ ಅವರೇ ನಿಮಗೆ ಶತ್ರು. ಅವರಿಂದ ನಾವು ದೂರ ಇದ್ದರೆ ಮುಗಿದೋಯ್ತು, ಸಮಸ್ಯೆ ಸಾಲು. ಇಲ್ಲಿ ನಾ ಆರರ ಅಧಿಪತಿ ನಾಲ್ಕರಲ್ಲಿರೋದು ಸ್ವಲ್ಪ ತಾಯಿ ಆರೋಗ್ಯಕ್ಕೆ ತೊಂದರೆ ಇದೆ ಅಂತ. ಇಲ್ಲಿ ನಾಲ್ಕು ಆರನೇ ಅಧಿಪತಿ ನಾಲ್ಕರಲ್ಲಿ ಬಂದು ಕಾರಕೋ ಭಾವನಾಶಯ ಮಾಡ್ತಾ ಇದ್ದಾನೆ. ಮತ್ತು ಐದನೇ ಸ್ಥಾನ ಆರು ಮುಗೀತು, ಏಳನೇ ಸ್ಥಾನಕ್ಕೆ ಕೇತು. ಜನ್ಮ ರಾಶಿಯಲ್ಲಿ ರಾಹು ಕೇತು ಏನಂದರೆ ನಿಮಗೇನಾದ್ರು ಸ್ಕಿನ್ ಅಲರ್ಜಿ ಆಗೋಂಥದ್ದು, ರಾಹು ಜನ್ಮ ರಾಶಿಯಲ್ಲಿರೋದು, ಮತ್ತು ಕೇತು ಏಳನೇ ಮನೆಯಲ್ಲಿರೋದು, ಪಿತೃಗಳ ದೋಷ ಪರಿಹಾರಗಳು ಇದ್ದರೆ ಮಾಡ್ಕೊಳ್ಳಿ. ಮತ್ತು ಸ್ಕಿನ್ ಅಲರ್ಜಿಗೆ ದೇವಿ ಆರಾಧನೆ ಮಾಡೋದು, ದುರ್ಗಾದೇವಿನ ಆರಾಧನೆ ಮಾಡೋದ್ರಿಂದ ಜನ್ಮ ರಾಶಿಯಲ್ಲೇ ರಾಹು ಇರೋದು ನಿಮಗೆ ಒಳ್ಳೆಯ ಪ್ರಯತ್ನ ಮಾಡಿದರೆ ಒಳ್ಳೇದು ಕೊಡ್ತಾನೆ, ಕೆಟ್ಟದ ಪ್ರಯತ್ನ ಮಾಡಿದರೆ ಕೆಟ್ಟದ್ದು ಕೊಡ್ತಾನೆ. ಈ ರಾಹು ಕೇತು ರಾಹು ಕೇತು ಅಂತಾರೆ. ರಾಹು ಕೇತುಗಳು ಏನಂದರೆ ಅವರು ಉತ್ತೇಜನ ಕೊಡೋ ಗ್ರಹಗಳು ಅಂತ. ಅವ್ರು ಕೆಟ್ಟದ್ದು ಮಾಡಿದ್ರೆ ಜಾಸ್ತಿ ಉತ್ತೇಜನ ಕೊಡ್ತಾರೆ, ಒಳ್ಳೇದು ಕಡಿಮೆ ಅಂತ ಅನ್ಕೋಬೇಕು ನಾವು. ಅವು ಪ್ರೇರೇಪಣೆ ಗ್ರಹಗಳಾಗಿರುತ್ತೆ. ರಾಹು ಕೇತು ಅಂದರೆ ಪ್ರೇರೇಪಣೆ ಗ್ರಹ ಅಂತ ನಾವು ತಿಳ್ಕೊಬೇಕು ಮೊದಲು. ಅದು ಜನ್ಮ ರಾಶಿಯಲ್ಲಿದ್ದರೆ ತುಂಬ ಪ್ರೇರೇಪಣೆಗಳ ಮಾಡಿಬಿಡ್ತಾವೆ. ಅದಕ್ಕೆ ನಾವು ಮನೋಭಾವನೆಗಳ ಒಳ್ಳೆ ಕಡೆ ಹೋಗಬೇಕು. ಅದಕ್ಕೆ ದೇವಸ್ಥಾನ, ಮಠ, ಮಾನ್ಯ ಮಂದಿರಗಳ ಕಡೆ ಹೋಗೋದು, ಪೂಜ್ಯ ಭಾವನೆ, ಒಳ್ಳೆ ವಿಡಿಯೋ ಒಳ್ಳೆ ಮನಸ್ಸನ್ನು ನೋಡಿದರೆ ಒಳ್ಳೇದಾಗುತ್ತೆ. ನಾವು ಕೆಟ್ಟದ್ದನ್ನು ನೋಡಿದರೆ ಕೆಟ್ಟದ್ದೇ ಬರುತ್ತೆ. ನಮ್ಮ ಮನಸ್ಥಿತಿ ಮೇಲೆ ಇರುತ್ತೆ. ಮತ್ತು ಇವ್ರಿಗೆ ಚಂದ್ರ ಬೇರೆ ಆರನೇ ಅಧಿಪತಿಯಾಗಿ ವಿಕೃತ ಮನಸ್ಸು, ಟೆನ್ಷನ್ನು, ತುಂಬ ಕೋಪ, ಕ್ರೋಧ, ಹಠ. ಈ ಹಠ ಅಂದರೆ ಇವರು, ಇವರು ಅಂದರೆ ಹಠ. ಇವರು ಹಠ ಕೋಪ ಸ್ವಭಾವಗಳನ್ನು ಬಿಡ್ಬೇಕಂದ್ರೆ ಮೆಡಿಟೇಷನ್ ಧ್ಯಾನ ಮಾಡೋದ್ರಿಂದ ಇವ್ರಿಗೆ ಅನುಕೂಲತೆ ಆಗ್ತಾ ಹೋಗುತ್ತದೆ. ಈ ರಾ ವರ್ಷ ಭವಿಷ್ಯ ಜೊತೆಗೆ ಇದು ಇದೆ ನಿಮ್ಮ ಸ್ಪೆಷಲ್ ಆಗಿ. ಮತ್ತು ಗುರುಗ್ರಹ ಆಯಿತು, ಶುಕ್ರಗ್ರಹ ಕುಟುಂಬಾಧಿಪತಿ ಮತ್ತು ಅಷ್ಟಮಾಧಿಪತಿ ಶುಕ್ರ ಆಗಿರ್ತಾನೆ ಇವ್ರಿಗೆ. ಏಳು ಶುಕ್ರಗ್ರಹ ಕುಟುಂಬಾಧಿಪತಿಯಾಗಿ ಲಾಭಸ್ಥಾನದಲ್ಲಿರೋದು ಶುಭ ಅಂತ ತಿಳ್ಕೋಬೇಕು. ಅದೇ ರೀತಿ ಕುಜಗ್ರಹ ತೃತೀಯಾಧಿಪತಿ ಮತ್ತು ಒಂಬತ್ತರಧಿಪತಿ ಕುಜಗ್ರಹ. ಕುಜಗ್ರಹನ ಇವರಿಗೆ ಲಾಭಸ್ಥಾನದಲ್ಲಿರೋದು ಭೂಮಿ ಸಂಬಂಧಿತ, ಅಣ್ಣ ತಮ್ಮಂದಿರು, ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಮತ್ತೆ ಮುಂದುವರಿಬೋದು. ನಿಮಗೇನೇ ವಿರೋಧ ವಾದಗಳು ಇದೆಯಾ ಅಣ್ಣ ತಮ್ಮಂದಿರಿಗೆ, ಅದನ್ನು ಈ ಈ ಸಮಯದಲ್ಲಿ ನೀವು ಮತ್ತೆ ಪಡಿಬೋದು. ರೀಆಕ್ಟಿವೇಟ್ ಅಂತ ಎಲ್ಲೇ ಬಿಟ್ಟು ಹೋಗಿದೆ ಸಂಬಂಧ ಬಂಧು ಮಿತ್ರರದು ಅಣ್ಣ ತಮ್ಮಂದಿರಂದರೆ ನೀವು ರೀಆಕ್ಟಿವೇಟ್ ಮಾಡ್ಕೋಬೋದು. ಅವೇ ನಿಮ್ಗೆ ಹುಡ್ಕೊಂಬರುತ್ತೆ. ನಾವು ಬೇಡ ಅಂತ ಕೇಳಲ್ಲ, ಗ್ರಹಗತಿಗಳು ವ್ಯಕ್ತಿಯ ಮುಖಾಂತರ ನಮ್ಗೆ ಬಂದು ಬಿಡೇ ಬಂದೇ ಬಿಡುತ್ತೆ ಅದು. ನಾವು ಬೇಡ ತಡಿ ನೋಡೋಣ ಅಂತ ಇಲ್ಲ, ದೇವರು ಏನು ಕೊಡ್ತಾನ ಗ್ರಹಗತಿಗಳೇ ಅಳವಡಿಸಿಬಿಟ್ಟಿದಾನ, ಅವ್ನು ನಾವು ರಿಸೀವ್ ಮಾಡ್ಕೋಬೇಕಷ್ಟೇ. ನಾವು ಅಂದ್ಕೊಂಡಿದ್ದೇವೆ ಆ ಸಮಯದಲ್ಲಿ ಹಂಗಾಗಲಿ ಈ ಸಮಯದಲ್ಲಿ ಇಲ್ಲ, ಅದು ಆ ಸಮಯ ಬಂದಾಗ ಅದು ಒದಗಿಸೇ ಬಿಡ್ತಾನೆ ದೇವರು. ಅದು ನಮ್ಮ ಕರ್ಮಾನುಸಾರ ಕಟ್ಟಿಟ್ಟ ಬುತ್ತಿ ಆಗಿದೆ. ಅದೇ ರೀತಿ ಗುರು ಆಯಿತು, ಬುಧ ಆಯಿತು, ಶುಕ್ರ ಆಯಿತು, ಕುಜ ಆಯಿತು, ರವಿಗ್ರಹ ನೋಡಿ, ರವಿಗ್ರಹ ಸಪ್ತಮಾಧಿಪತಿ ಆಗಿರ್ತಾನೆ. ಸಪ್ತಮಾಧಿಪತಿನೂ ಲಾಭಸ್ಥಾನದಲ್ಲಿರೋದು. ನೀವು ಫ್ರೆಂಡ್ಸ್, ಪಾರ್ಟ್ನರ್ ಮತ್ತು ಲೈಫ್ ಪಾರ್ಟ್ನರ್ ಜೊತೆಗೆ ಗಂಡ ಹೆಂಡತಿ ತುಂಬ ಅನುಕೂಲಕರವಾದ ಸಮಯ ಅಂತ ಹೇಳ್ಕೊಬೋದು. ನೀವೇನಾದರೂ ಅನುಕೂಲತೆ ಪಡೆಯೋರಿದ್ದರೆ ಫ್ರೆಂಡ್ಸ್ಗಳಿಂದ ಮತ್ತು ಹೆಂಡತಿ ಮಕ್ಕಳು, ಇದರಿಂದ ಅದೃಷ್ಟ ಯೋಗಗಳು ಈ ವರ್ಷದಲ್ಲಿ ತುಂಬ ಬರೋದಿದೆ ನಿಮ್ಗೆ. ಮೇವರೆಗೆ ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. ಈ ರೀತಿ ನಿಮ್ಮ ರಾಶಿ ಬಲಾಬಲಗಳು ಇದೆ. ಇಲ್ಲಿ ಶುಭ ಗ್ರಹಗಳಿಗೆ ಪಾಪಗ್ರಹಗಳು ಕೂಡಿರೋದು. ಕುಜ ಶನಿ ಮೇಲೆ ಕುಜನ್ ದೃಷ್ಟಿ, ಶನಿಯಿಂದ ಕುಜನ್ ದೃಷ್ಟಿ, ಇವು ಒಂದಕ್ಕೊಂದು ನೋಡ್ತಾ ಇರೋದು ಸ್ವಲ್ಪ ಡೇಂಜರ್ ಝೋನು ಇದೆ. ಅಂದರೆ ನಿಮಗೇನಾದರೂ ಏಟಾದರೆ ಮುಖದ ಭಾಗಕ್ಕೆ ಏಟಾಗಂತ ಚಾನ್ಸ್ ಇರುತ್ತೆ. ಆದ್ದರಿಂದ ಹೆಲ್ಮೆಟ್ ಇಲ್ಲದ ಪ್ರಯಾಣ ಮಾಡೋಂಥದ್ದು ಮಾಡಬೇಡಿ. ನಿಮ್ಮ ಸೇಫ್ಟಿ ಮಾಡಿಕೊಂಡು ಪ್ರಯಾಣಕ್ಕೆ ಹೋಗಿ, ಅದನ್ನು ಮಾಡಬೇಕು. ಮತ್ತು ಸಂಕ್ರಾಂತಿ ಸಮಯದಲ್ಲಿ ನಿಮಗೆ ಸಪ್ತಮಾಧಿಪತಿ ವ್ಯಯಸ್ಥಾನಕ್ಕೆ ಬರೋದು ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳು ಇರುತ್ತೆ. ಸಂಕ್ರಾಂತಿ ಕಳೆಯೋವರೆಗೂ ಸ್ವಲ್ಪ ಎಚ್ಚರವಾಗಿರಬೇಕು. ಇದಕ್ಕೆ ಏನಾದರೂ ಪರಿಹಾರ ಅಂದರೆ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಈ ರೀತಿ ಹೇಳೋದು. ಮತ್ತು ಆಂಜನೇಯನ ಆರಾಧನೆ ಮಾಡೋಂಥದ್ದು, ಹನುಮಾನ್ ಚಾಲೀಸ್ ಓದೋಂಥದ್ದು. ಶನಿಗ್ರಹ ಆರಾಧನೆ ಏನಾದರೂ ಮಾಡ್ಬೇಕಂದ್ರೆ ಪ್ರತಿ ಶನಿವಾರ ಸಾಯಂಕಾಲ ಕೂತ್ಕೊಂಡು ಶನಿಗ್ರಹ ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಶನೈಶ್ಚರಾಯ ನಮಃ ಅಂತ ಮೌಖಿಕವಾಗಿ ನೀವು ಪಶ್ಚಿಮ ದಿಕ್ಕಿಗೆ ಕೂತ್ಕೊಂಡು ಹೇಳಿದ್ದಾದರೆ ಈ ಎಲ್ಲ ಸಮಸ್ಯೆಗಳಿಂದ ದೂರಾಗಿ ನಿಮ್ಮ ಮನಸ್ಸು ಟೆನ್ಷನ್ಗಳು ದೂರಾಗಿ ಉನ್ನತ ಜೀವನವನ್ನು ಪಡೆಯಬಹುದು. ಧನ್ಯವಾದಗಳು.
ಕುಂಭರಾಶಿಯವರು ಈ ವರ್ಷ ಹೇಗಿರಬೇಕು, ಎಚ್ಚರವಾಗಿರಬೇಕು ಮತ್ತು ಅವರಿಗೆ ಪರಿಹಾರಗಳೇನು ಅನ್ನೋದನ್ನು ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ರಾಶಿಯಾಗಿರುವಂತಹ ಅಂತಿಮ ರಾಶಿಯಾಗಿರುವಂತಹ ಮೀನರಾಶಿ ಅವರ ಈ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಎಂದು ಗುರುಗಳಲ್ಲಿ ವಿನಂತಿಸುತ್ತೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರುವೇ ಸರ್ವಲೋಕಾನಾಂ ವಿಸಜೇ ಬೌರ್ಗಣಾಂ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಕಟ್ಟ ಕಡೆಯದಾಗಿ ಮೀನರಾಶಿ ನೋಡಿ, ಎಲ್ಲರೂ ಮೇಷರಾಶಿ ಆರಂಭ ಆದರೆ ಮೀನರಾಶಿಯವರು ಕಾಯ್ತಾ ಕೂರ್ಬೇಕು ಪಾಪ. ಹನ್ನೆರಡನೇ ರಾಶಿ ಬರೋರಿಗೆ ಮೀನರಾಶಿ ಫಲ. ಮೀನರಾಶಿ ಈ ವರ್ಷದ ಗೋಚಾರ ಎರಡು ಸಾವಿರದ ಇಪ್ಪತ್ತಾರು ಏನು ಅಶುಭ ಮತ್ತು ಶುಭ ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ರಾಶಾಧಿಪತಿ ಗುರು, ಮೀನರಾಶಿ ಅಂದರೆ ಅಲ್ಲಿ ಗೋಚಾರದಲ್ಲಿ ಮೇಷರಾಶಿಯಿಂದ ಮೋಕ್ಷ ರಾಶಿ, ಹನ್ನೆರಡನೇ ಮನೆ, ವ್ಯಯಸ್ಥಾನ ಅಂತ ಹೇಳ್ತೇವೆ. ಇಲ್ಲಿ ಆ ರಾಶಿಯವರಿಗೆ ಯಾವ ರೀತಿ ಬಲಾಬಲಗಳು ಅನ್ನೋದನ್ನ ತಿಳಿತಾ ಹೋಗೋಣ. ಮೊದಲಿಗೆ ಶನೇಶ್ವರರಿಂದ ಆರಂಭ ಮಾಡೋಣ. ಈಗ ಜನ್ಮ ರಾಶಿಯಲ್ಲೇ ಶನಿ ಇರೋದು, ಸಾಡೆ ಸಾತ್ ಮಧ್ಯಭಾಗ ನಡೀತಾ ಇದೆ ಇವ್ರಿಗೆ. ಸಾಡೆ ಸಾತ್ ಮಧ್ಯಭಾಗ ಇರೋದ್ರಿಂದ ಇವರು ಸ್ವಲ್ಪ ಕಾಯಕ ಯೋಗಿಗಳು ಆಗಬೇಕು. ಇವರು ಯಾವತ್ತು ಮೀನರಾಶಿಯವರು ಸರ್ವಿಸ್ ಓರಿಯೆಂಟಿಯಲ್ ವರ್ಕ್ ಮಾಡೋರು ಅಂತ ಆಗಿರುತ್ತೆ. ಇವರು ಏಕೋಭಾವ, ಅವ್ರಿಗೇನು ಅದಕ್ಕೆ ಆಸೆ ದುರಾಸೆಗಳು ಇಟ್ಕೊಳಲ್ಲ. ಏನೇ ಮಾಡ್ಬೇಕಂದ್ರೆ ಸುಮ್ಮನೆ ಸೇವೆ ಮಾಡ್ತಾ ಹೋಗುವಂಥದ್ದು. ಈ ರೀತಿ ಇವರು ಮೀನರಾಶಿಯವರಾಗಿರ್ತಾರೆ. ಈ ಮೀನರಾಶಿ ಮಧ್ಯಮ ಶನಿ ಇದೆ ಅಂತ ಹೇಳಿದ್ವಿ. ಮತ್ತು ನೆಕ್ಸ್ಟ್ ಗುರು, ಗುರು ನಾಲ್ಕನೇ ಗುರು ಇದ್ದಾನೆ, ಚತುರ್ಥ ಗುರು. ನೋಡಿ, ಪಾಂಡವರಿಗೆ ವನವಾಸ ಬಂದಾಗ ನಾಲ್ಕನೇ ಗುರು ಆಗಿರುತ್ತೆ. ಅಲ್ಲಿ ಚತುರ್ಥ ಗುರು ಈ ರೀತಿ ಅವ್ರಿಗೆ ಸ್ವಲ್ಪ ರಿಸ್ಪಾನ್ಸಿಬಿಲಿಟಿ, ಜವಾಬ್ದಾರಿಗಳು, ಹಿಂದೆ ಆಗ ಹೋಗುಗಳ ಕಷ್ಟ ನಷ್ಟಗಳು ತುಂಬ ಇವ್ರನ್ನ ಪರೀಕ್ಷೆಗೆ ಒಡ್ಡು ಮಾ ಈಡು ಮಾಡಿದೆ. ಯಾಕಂದರೆ ಜನ್ಮರಾಶಿ ಶನಿ ಇರೋದು, ನಾಲ್ಕನೇ ಗುರು ಇರೋದು, ಚತುರ್ಥ ಗುರು ಅಂತ ಹೇಳ್ತೀವಿ. ಚತುರ್ಥ ಗುರು ಇದ್ದರೆ ಪಾಂಡವರ ವನವಾಸ ಬಂದ ಸಮಯ ಅಂತ ಹೇಳ್ತೀವಿ. ಆ ರೀತಿ ಇವ್ರನ್ನ ಪರೀಕ್ಷೆಗೆ ಶನಿ ಗುರುಗಳು ನೀಡಿದ್ದಾರೆ ಅಂತ. ಅದಕ್ಕೆ ಯಾವುದೇ ಕಷ್ಟ ಬಂತು ಅಂದರೆ ನಾವು ದೇವರಿಗೆ ಮತ್ತು ನಮ್ಮ ಮನಸ್ಸು ನಾವು ಭಯ ಪಡಬಾರ್ದು, ಚಾಲೆಂಜ್ ಆಗಿ ಮುನ್ನುಗ್ಗಬೇಕು. ದೇವ್ರ ಪರೀಕ್ಷೆ ಮಾಡೋಕ್ಕೆ ಬಂದಿದ್ದಾನೆ ಅಂದರೆ ನಾವು ಆವಾಗ ದೇವ್ರು ನಮ್ಮ ಮೇಲೆ ದೃಷ್ಟಿ ಹರಿಸಿದಾನೆ ಅಂತ ಅನ್ಕೋಬೇಕು. ನಾವು ಶನಿ ದೇವ್ರು ನೋಡ್ತಾ ಇದ್ದಾನೆ, ಶನಿ ದೇವ್ರು ನಮ್ಮ ರಾಶಿಯಲ್ಲಿದ್ದಾನಪ್ಪ, ಹೆಂಗಪ್ಪ ನನಗೆ ಭಯ ಬೇಡ. ನಮಗೆ ಕಷ್ಟಗಳು ಬಂದರೆ ದೇವರು ನಮ್ಮ ಹತ್ರ ಸಮೀಪ ಬಂದಿದ್ದಾನೆ, ನಮ್ಮ ಪರೀಕ್ಷೆ ಮಾಡ್ತಿದ್ದಾನೆ ಅಂದರೆ ನಾವು ಎದಿಗುಂದಬಾರ್ದು. ಧೈರ್ಯವಾಗಿ, ಧೈರ್ಯನೇ ಸರ್ವತ್ರ ಸಾಧನಂ ಅಂತ ಅದನ್ನು ಚಾಲೆಂಜ್ ಆಗಿ ತೊಗೊಂಡು ನೀವು ಮುಂದುಗ್ಬೇಕು. ಅದು ನ್ಯಾಯ ನೀತಿ ಧರ್ಮ ಮಾರ್ಗವನ್ನು ಬಿಡಬಾರ್ದು. ಅದನ್ನೇ ಚೆಕ್ ಮಾಡೋಕ್ಕೆ ಬರೋದು ಶನಿದೇವರು ಗುರು ಅಂದರೆ. ನಾವು ಕಷ್ಟದಲ್ಲಿ ಯಾವ ರೀತಿ ಇರ್ತಾನೆ ಅನ್ನೋದೇ ಮುಖ್ಯ ಮನುಷ್ಯನಿಗೆ. ಆ ಕಷ್ಟದಲ್ಲಿ ಬಂದಾಗ ಎದೆಗುಂದದೆ ಚಾಲೆಂಜ್ ಆಗಿ ದಕ್ಷತೆಯನ್ನು, ನಮ್ಮ ಪ್ರಾಮಾಣಿಕತೆಯನ್ನು ನೋಡೋಕೆ ಈ ಗ್ರಹಗಳು ಶನಿದೇವರು ಬಂದಿರ್ತಾರೆ. ಎಚ್ಚರಿಸಿ ಹೋಗೋದು ಅಂತ, ರಿನ್ಯೂವಲ್ ಮಾಡಿ ಹೋಗೋದು. ಈ ರೀತಿ ಜನ್ಮ ಶನಿ ನಾಲ್ಕನೇ ಗುರು ಇರೋದು ಈ ರೀತಿ ಇದೆ. ಮತ್ತು ಇವರಿಗೆ ಪಂಚಮಾಧಿಪತಿ ಚಂದ್ರ. ಚಂದ್ರ ಅಂದರೆ ಎರಡೂವರೆ ದಿನಕ್ಕೆ ಮತ್ತೆ ಬದಲಾಗುತ್ತೆ. ಮೂರನೇ ಸ್ಥಾನದಲ್ಲಿ ಚೆನ್ನಾಗಿದೆ ಮತ್ತು ರೋಹಿಣಿ ನಕ್ಷತ್ರದಲ್ಲಿರೋದು ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಧನಾಧಿಪತಿ ಕುಜ ಎಲ್ಲಿದ್ದಾನೆ? ಕೇಂದ್ರ ಸ್ಥಾನದಲ್ಲಿದ್ದಾನೆ, ಹತ್ತನೇ ಮನೆಯಲ್ಲಿ. ಸ್ವಲ್ಪ ನಿಮ್ಮ ಕ್ಷಮತೆಯನ್ನು ಜಾಸ್ತಿ ಕೇಳ್ತಾನೆ. ಇವರು ಜಲತತ್ವದವ್ರು ಹೆಂಗಂದರೆ ಕರ್ಕಾಟಕ, ರುಚಿಕ, ಮೀನ, ಇದು ಜಲತತ್ವ ರಾಶಿಯವರು. ಇವ್ರು ಹೆಂಗಂದ್ರೆ ಸ್ವಲ್ಪ ಹೆಚ್ಚು ಶ್ರಮ ಪಡೋಕ್ಕಿಂತ ಸುಖಮಯ ಜೀವನನೇ ಜಾಸ್ತಿ ಕೇಳೋರು ಇವರು. ಈಗ ಏನು ಬಂದಿದೆ ಅಂದರೆ ಮೀನ ರಾಶಿಯವ್ರಿಗೆ ನೀವು ಎಷ್ಟು ಸ್ಟ್ರಗಲ್ ಮಾಡ್ತೀರಿ ಅಂತ ಚೆಕ್ ಮಾಡೋಕೆ ಬಂದಿದೆ ಅವರು ಇವರು. ಆದ್ದರಿಂದ ಸ್ವಲ್ಪ ಪ್ರಾಮಾಣಿಕತೆವಾಗಿ ಹೆಚ್ಚು ಒತ್ತು ಕೊಟ್ಟು ಕೆಲಸದಲ್ಲಿ ಶ್ರಮ ಪಟ್ಟರೆ ನಿಮಗೆ ಮುಂದೆ ಉಜ್ವಲ ಜೀವನ ಆಗುತ್ತೆ ಅಂತ ಹೇಳ್ತೀವಿ ನಾವು. ಅದೇ ತೃತೀಯಾಧಿಪತಿ ಶುಕ್ರ, ಅದು ಹತ್ತರಲ್ಲಿರೋದು. ಅದೃಷ್ಟ ದುರದೃಷ್ಟ ಎರಡೂ ಇದೆ ಇಲ್ಲಿ. ಮತ್ತು ನಾಲ್ಕರ ಅಧಿಪತಿ ಬುಧ, ಅವರು ಹತ್ತರಲ್ಲೇ ಕುತ್ಕೊಂಡಿದ್ದಾರೆ. ಪಂಚಮಾಧಿಪತಿ ಮೂರಲ್ಲಿದೆ ಅಂತ ಹೇಳಿದ್ವಿ. ಆರನೇ ಅಧಿಪತಿನೂ ಹತ್ತರಲ್ಲೇ ಕುತ್ಕೊಳ್ಳೋದು. ಅಂದರೆ ಗೊಂದಲಮಯ ಇವ್ರ ಜೀವನ ಸ್ವಲ್ಪ ಸದ್ಯ ಗೊಂದಲಮಯ ಆಗಿದೆ. ಏನು ಮಾಡಬೇಕು ಏನು ಮಾಡಬಾರ್ದು ತುಂಬ ಕನ್ಫ್ಯೂಷನ್ ಮೈಂಡಲ್ಲಿದ್ದಾರೆ. ಇದು ಎಲ್ಲಿವರೆಗಿದೆ ಅಂದರೆ ಮೇವರೆಗೂ ನಿಮಗೆ ಈ ರೀತಿ ಸ್ವಲ್ಪ ಗೊಂದಲಮಯ ಇದೆ, ಗೊಂದಲಮಯ ಜೀವನ ಅಂತ ಹೇಳ್ತೀವಿ. ಮತ್ತು ಅಲ್ಲಿ ಆರನೇ ಮನೆಯಲ್ಲಿ ಕೇತು ಇರೋಂಥದ್ದು, ನಿಮಗೆ ಸಣ್ಣ ಪುಟ್ಟ ಮೂಳೆಗೆ ಸಂಬಂಧಪಟ್ಟ ಕಾಯಿಲೆಗಳು, ಮೂಳೆ ಬ್ರೇಕ್ ಆಗಂಥದ್ದು, ಇದು ಏಟ್ ಆಗಂಥದ್ದು ಇದೆ. ಆದ್ದರಿಂದ ಎಚ್ಚರ ವಹಿಸ್ಬೇಕು ನಾವು. ಮತ್ತು ಸಪ್ತಮಾಧಿಪತಿ ಬುಧನು ಹತ್ತರಲ್ಲಿರೋದು, ಉದ್ಯೋಗದಲ್ಲಿ ಉನ್ನತ ಸ್ಥಾನ ಪಡಿಬಹುದು. ಯಾಕಂದರೆ ಬುಧ ಗುರು ದೃಷ್ಟಿ ಹತ್ತನೇ ಮನೆಯಲ್ಲಿರೋದಕ್ಕೆ ನಿಮಗೆ ಒಂದು ಉದ್ಯೋಗದಲ್ಲಿ ಅವಕಾಶ, ಚೇಂಜ್ ಚೇಂಜ್ ಆಫ್ ಲೈಫ್. ಇಷ್ಟು ದಿವಸ ಕಷ್ಟಪಟ್ಟಿರಿ, ಶ್ರಮ ಪಟ್ಟಿರಿ, ಗುರುಗಳೇ ತುಂಬ ಶ್ರಮ ಪಟ್ಟಿದ್ದೀನಿ, ಸ್ಟ್ರಗಲ್ ಮಾಡಿದ್ದೀನಿ ಅಂದರೆ ಈಗ ನಿಮಗೆ ಉದ್ಯೋಗ ಸ್ಥಾನ ಸ್ವಲ್ಪ ಬಲ ಇದೆ, ಉದ್ಯೋಗದಲ್ಲಿ ಬಡ್ತಿ ಪಡಿಬೋದು, ಬದಲಾವಣೆಯನ್ನು ಕಾಣ್ಬೋದು ಅಂತ ಹೇಳ್ಬೋದು. ಅದೇ ರೀತಿ ಕುಜಗ್ರಹ ಧನಾಧಿಪತಿ ಮತ್ತು ನಿಮಗೆ ಭಾಗ್ಯಾಧಿಪತಿನೇ ಕುಜನಾಗಿ ಭೂಮಿ ಸಂಬಂಧಪಟ್ಟದ ಯೋಗದಲ್ಲಿನೂ ನಿಮಗೆ ಅನುಕೂಲತೆ ಆಗಂಥದ್ದು. ಈ ರೀತಿ ನಿಮ್ಮ ಗೋಚಾರ ಫಲಗಳು ಇದೆ. ಮತ್ತು ಏನು ಮಾಡಬಾರ್ದು ಅಂದರೆ ಕೋಲ್ಡ್ ಸಂಬಂಧಿತ ಆರೋಗ್ಯ ಯಾವತ್ತೂ ಸಮಸ್ಯೆ ಇದ್ದೇ ಇರುತ್ತೆ ಈ ಜಲತತ್ವ ರಾಶಿಯವರಿಗೆ, ಮೀನ ರಾಶಿಯವರಿಗೆ. ಆದ್ದರಿಂದ ಬೇಗ ಏಳಂಥದ್ದು, ಆ್ಯಕ್ಟಿವ್ ಆಗಿರೋಂಥದ್ದು, ಮೆಡಿಟೇಷನ್ನು, ಧ್ಯಾನ ಮಾಡೋಂಥದ್ದು, ಮತ್ತು ಸರ್ವಿಸ್ ಓರಿಯೆಂಟಿಯಲ್, ಹೆಚ್ಚು ಇವರು ಸರ್ವಿಸ್ ಓರಿಯೆಂಟಿಯಲ್ ವರ್ಕ್ ಮಾಡೋದ್ರಲ್ಲಿ ಇವು ಉನ್ನತ ಸ್ಥಾನ. ಸಂಘ ಸಂಸ್ಥೆಗಳು, ಈ ಆಶ್ರಮಗಳು, ಈ ರೀತಿ ಇವರು ಕೆಲಸ ಮಾಡ್ತಾ ಇರ್ತಾರೆ ಹೆಚ್ಚು. ಇವ್ರಿಗೆ ಈ ರೀತಿ ಸೇವಾ ಮನೋಭಾವನೆ ಇರೋದು ಮಠ ಮಾನ್ಯಗಳು ಆಶ್ರಮದಲ್ಲಿ ಇವ್ರಿಗೆ ಒಂದು ಉನ್ನತ ಸ್ಥಾನ ಪದವಿ ಸಿಗಂಥ ಎಲ್ಲ ಅದೃಷ್ಟಗಳು ಇದೆ. ಇದು ನಿಯರ್ ಬೈ ಮೇ ಮೇ ನಂತರ ನಿಮಗೂ ಈ ಅದೃಷ್ಟಗಳು ಎಲ್ಲ ಪಡಿತೀರಿ. ಮತ್ತು ಆರೋಗ್ಯದಲ್ಲೇ ಜಲತತ್ವ, ಆದ್ದರಿಂದ ಸ್ವಲ್ಪ ಕೋಲ್ಡ್ ಅಲರ್ಜಿ ಆಗಂಥದ್ದು, ಅದರಿಂದ ನೀವು ಪ್ರಿಕಾಷನರಿ ಬಿಸಿನೀರು ಕೊಡುವಂಥದ್ದು ಮಾಡಿದರೆ ನಿಮ್ಗೆ ಅದೃಷ್ಟ ಮತ್ತು ಆರೋಗ್ಯ ಸುಧಾರಣೆ ಆಗ್ತೈತಿ. ಈ ರೀತಿ ಎಲ್ಲ ಇದೆ. ಮತ್ತು ಸಾಡೆ ಸಾತ್ ಇದೆ ಶನಿದೇವರು. ಸಾಡೆ ಸಾತ್ ಅಂದರೆ ರಿನ್ವಾಲ್ವ್ ಮಾಡೋದು, ನನ್ನ ಒಳ್ಳೆಯದು ಕೆಟ್ಟದ್ದನ್ನು ಎಚ್ಚರಿಸಿ ಹೋಗೋದು, ನನ್ನ ಧರ್ಮ ಅಧರ್ಮಗಳನ್ನು ಎತ್ತಿ ಹಿಡಿಯೋದು ಅಂತ. ನಾನು ಒಳ್ಳೇದು ಮಾಡಿದರೆ ಒಳ್ಳೇದೇ ಕೊಡ್ತಾನೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದೇ ಕೊಡ್ತಾನೆ ಶನಿದೇವರು. ಶನಿದೇವರಂತ ಭಯ ಬೇಡ, ನಿಮ್ಮ ಕರ್ಮಾನುಸಾರ ಫಲ ಸಿಕ್ಕೇ ಸಿಗುತ್ತೆ. ಒಳ್ಳೇದಿದ್ರೆ ಒಳ್ಳೆ ಸಿಗುತ್ತೆ, ಕೆಟ್ಟದಿದ್ರೆ ಕೆಟ್ಟ ಸಿಗುತ್ತೆ. ಮತ್ತು ಏನಾದರೂ ನಿಮ್ಮ ರಾಶಿ ಲಗ್ನದಲ್ಲಿ ಶನಿದೇವರು ಕೆಟ್ಟು ಹೋಗಿದ್ರೆ ಸ್ವಲ್ಪ ಸಮಸ್ಯೆಗಳು, ಮತ್ತು ಅಷ್ಟಮಾಧಿಪತಿ ಏನಾದರೂ ಕೆಟ್ಟು ಹೋಗಿದ್ರೆ, ಮತ್ತು ಷಷ್ಠಾಧಿಪತಿ ವ್ಯಯಾಧಿಪತಿ ಕೆಟ್ಟು ಹೋಗಿದ್ರೆ ಸ್ವಲ್ಪ ಪೂಜೆ ಹೋಮಗಳು ಮಾಡಿಸ್ಕೋಬೇಕಾಗುತ್ತೆ. ಶಾಂತಿ ಕರ್ಮಗಳು ಮಾಡಿದರೆ ಆ ದೋಷದಿಂದ ಮುಕ್ತರಾಗಿ. ಮತ್ತು ಗುರುಗ್ರಹ ಆರಾಧನೆ, ಇಲ್ಲಿ ಮೀನರಾಶಿಗೆ ಗುರು ಅಧಿಪತಿಯಾಗಿರ್ತಾನೆ. ಗುರುಗ್ರಹಗಳ ಆರಾಧನೆ ನೀವು ಪ್ರತಿ ಗುರುವಾರ ಗುರು ರಾಘವೇಂದ್ರ, ಸಾಯಿಬಾಬಾ, ದತ್ತಾತ್ರೇಯ ಈ ಗುರುಗಳ ಆಶ್ರಮಕ್ಕೆ ಹೋಗಿ, ಅಲ್ಲಿ ಮಠ ಮಾನೆಗಳಿಗೆ ಹೋಗಿ ನೀವು ಗುರುಗಳ ಸೇವೆ ಮಾಡೋದು ನಿಮಗೆ ತುಂಬ ಉನ್ನತಿ ಸ್ಥಾನ ಕೊಡುತ್ತೆ. ಆ ಗುರುಗಳ ಮಂತ್ರ ಹೇಳೋಂಥದ್ದು ಓಂ ಶ್ರೀ ಗುರುಭ್ಯೋ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಈ ರೀತಿ ಗುರುಗ್ರಹ ಮಂತ್ರ. ಗುರು ಅಂದರೆ ಶಿವ ಅಂತ ಹೇಳ್ತೀವಿ ನಾವು. ಶಿವನ ಹೆಚ್ಚು ಆರಾಧನೆ, ಮೆಡಿಟೇಷನ್ ಮಾಡೋಂಥದ್ದು, ಹೆಚ್ಚು ಮೆಡಿಟೇಷನ್ ಕೇಳೋಂಥದ್ದು. ಇದರಿಂದ ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಇಟ್ಕೋಬೇಕಷ್ಟೇ ನೀವು ಜಲತತ್ವರು. ಅದನ್ನು ಮಾಡೋದ್ರಿಂದ ನಿಮಗೆ ತುಂಬ ಉನ್ನತ ಸ್ಥಾನ ಸಿಗುತ್ತದೆ ಅಂತ ಹೇಳ ಬಯಸುತ್ತೇನೆ. ಧನ್ಯವಾದಗಳು.
ಮೀನರಾಶಿಯವರು ಈ ವರ್ಷ ಹೇಗಿರಬೇಕು ಮತ್ತು ಲಾಭ ನಷ್ಟಗಳ ಬಗ್ಗೆ ಮತ್ತು ಸವಿಸ್ತಾರವಾಗಿ ಎಲ್ಲ ರೀತಿಯಲ್ಲೂ ತಿಳಿಸ್ಕೊಟ್ಟಿದ್ದೀರಾ. ಅದೇ ರೀತಿ ಹನ್ನೆರಡು ರಾಶಿಗಳ ಬಗ್ಗೆನೂ ಕೂಡ ಅವರಿಗೆ ನೀವು ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ. ಎಲ್ಲ ವೀಕ್ಷಕರ ಪ್ರಭುಗಳ ಪರವಾಗಿ ನಿಮಗೆ ಧನ್ಯವಾದವನ್ನು ತಿಳಿಸ್ತಿದ್ದೇನೆ ಗುರುಗಳೇ.